ನಾಲ್ಕಲ್ಲಿ ಕೆಂಗಲ್ ಜಾತ್ರೆ ಬಂದಿರೋದು ಬೆಳ್ಳಿ ಪ್ರೈಸು.
ನೋಡಿ, ಇದು ಬೇಬಿ ಬೆಟ್ಟ 2023, ಇದು 24.
ಬೇಬಿ ಜಾತ್ರೆ. 2020, 2020, 23. ಅಣ್ಣ. ಅಣ್ಣ, ನೋಡೋದು 24 ಪ್ರೈಸ್ ಆಗೈತೆ ಒಂದು. ಅವ್ರು ಸೋಮಣ್ಣ ಹತ್ರ ಇರೋ ಇದು ಪ್ರೈಸ್ಗಳು ನೋಡ್ಬೋದು. ನೋಡೋಣ, ಈ ಥರ ಎಲ್ಲ ಒಂಥರ ಪ್ರೋತ್ಸಾಹ ಮಾಡಿದ್ರೆ ಓರಿ ಕಟ್ಟೋರು ಒಂಥರ ಖುಷಿ ಆಗುತ್ತೆ ಅಲ್ವಾ ಅಣ್ಣ?
ಹೌದು,
ಅಣ್ಣ ಇವರು ಈಗ
ಹಲೋ ಎಲ್ರಿಗೂ ನಮಸ್ಕಾರ, ನಾನು James, welcome back to another vlog.
ಆ ಕಡೆಗೆ ಬಾ.
ಇವತ್ತು ನಿಮಗೆ ಬೇಬಿ ಜಾತ್ರೆ, ಕೆಂಗಲ್ ಜಾತ್ರೆ ಎಲ್ಲ ಪ್ರೈಸ್ ಮಾಡಿರೋಂಥ ಓರಿನ ತೋರ್ಸೋಣ ಅಂತ ಇವತ್ತಿನ ನುಣ್ಣೂರು ಗ್ರಾಮ, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ ಕರ್ಕೊಂಬಂದಿನಿ. ಬನ್ನಿ, ಹೋಗಿ ಓರಿನ ತೋರಿಸ್ತೀನಿ, ಓರಿ ಮಾಲೀಕರ ಜೊತೆ ಮಾತಾಡಿ ಓರಿ ಹೇಗಿದೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಹೇಳಿ.
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಕೊಡಿ ಅಣ್ಣ.
ನನ್ನ ಹೆಸರು ರಾಮಚಂದ್ರ ಅಂತ. ನಮ್ಮ ತಂದೆ ಹೆಸರು ಓರಿ ತಿಮ್ಮೇಗೌಡ, ನುಣ್ಣೂರು, ಚನ್ನಪಟ್ಟಣ ತಾಲೂಕು.
ಅಣ್ಣ, ನೀವು ಎಷ್ಟು ವರ್ಷದಿಂದ ಅಣ್ಣ ಓರಿ ಕಟ್ತಾ ಇದ್ದೀರಣ್ಣ?
ನಮ್ಮ ತಂದೆಯವ್ರ ಕಾಲದಿಂದಲೂ ನಾವು, ನಮ್ಮ ತಂದೆ, ನಮ್ಮ ಫಸ್ಟು ನಮ್ಮ ತಾತವ್ರು ಕಟ್ತಾಯಿದ್ರು, ನಮ್ಮ ತಂದೆಯವ್ರು ಕಟ್ತಾಯಿದ್ರು.
ಅಣ್ಣ
ನಮ್ಮ ತಂದೆಯವ್ರು ಕಟ್ಟಿದ ಮೇಲೆ ನಾವು ಅದನ್ನು ನಮ್ಮ ತಂದೆಯವ್ರು 2000ದಲ್ಲಿ ತೀರೋದ್ರು. ಅಲ್ಲಿಂದ ಈಚೆಗೆ ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಬಂದಿದ್ದೀವಿ.
ಕಂಟಿನ್ಯೂ ಓರಿ ಕಟ್ತಾ ಇದ್ದೀರಣ್ಣ.
ನನಗೀಗ 60 ವರ್ಷ ಅಂದರೆ ನಾವು ಚಿಕ್ಕದಿಂದಲೂ ಒಂದು ವರ್ಷದ ಮಗುವಿಂದಲೂ ನಮ್ಮ ತಂದೆಯವರು ಹೋರಿ ಸಾಕ್ತಿದ್ದು ನೋಡಿದ್ದೀವಿ ನಾವು.
ಹಸುಗಳು ಅದೇ ಇದ್ರಲ್ಲಿ ಬಂದಿದ್ದೀರಣ್ಣ ನೀವು.
ಇದರಲ್ಲೇ ಬಂದಿದ್ದೀವಿ.
ನಿಮ್ಮ ಮಕ್ಕಳು ಅಣ್ಣ ಇವಾಗ ಮಾಡ್ತಾವ್ರಣ್ಣ, ಪ್ರೀತಿ ಐತಣ್ಣ ಅವ್ರಿಗೂ?
ಈ ಮಕ್ಕಳು ಇವನೇ ಮಗ, ನಾವು ನಮ್ಮದಾದ ಮೇಲೆ ಅವ್ರು ಕಂಟಿನ್ಯೂ ಮಾಡ್ಕೋಬೇಕಷ್ಟೆ.
ಹಾಂ ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ ಇರೋಣ ಹಂಗೆ. ಹಂಗೆ ನಿಮ್ಮ ಪರಿಚಯ ಮಾಡ್ಕೊಕೊಡಿ ಅಣ್ಣ.
ನನ್ನ ಹೆಸರು ಕುಶಾಲ್ ಚಂದ್ರಗೌಡ NR ಅಂತ. ಆ್ಯಂಡ್ ಆಟೋಮೊಬೈಲ್ ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೀನಿ.
ಹಾಂ,
ಇವಾಗ ಸದ್ಯಕ್ಕೆ ಸ್ಟಾಕ್ ಮಾರ್ಕೆಟ್ ಮತ್ತು ಫಾರ್ಮಿಂಗಲ್ಲಿ.
ಫಾರ್ಮಿಂಗ್ ಅಲ್ಲ ಅಣ್ಣ, hallikar ಇಂಟ್ರೆಸ್ಟ್ ಇದೆಯಣ್ಣ ನಿಮ್ಗೂ?
hallikar ಅಣ್ಣ, ಪ್ರತಿ ಜಾತ್ರೆಗೆ ಆಗಲಿ ಇನ್ನೊಂದು ಕಡೆಗೆ ಆಗಲಿ ನಾನೇ ಹೋಗೋದು, ನಾನೇ ಮಾಡ್ಕೊಂಡು ಬರೋದಣ್ಣ.
ಓಡಾಡ್ತಿದ್ದೀರಣ್ಣ, ಆ್ಯಕ್ಟಿವ್ ಆಗಿದ್ದೀರಾ hallikar ಫೀಲ್ಡಲ್ಲಿ ಅಂದರೆ ಇವಾಗ?
ಹಾಂ, ಸದ್ಯ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀವಿ ಅಣ್ಣ.
ಹಾಂ ಅಣ್ಣ, ಹಂಗೆ ಅಣ್ಣ ಈ ಓರಿ ಬಗ್ಗೆ ಪರಿಚಯ ಮಾಡ್ಕೊಡಿ ಅಣ್ಣ.
ಈ ಓರಿನ ನಾವು ಈ ಜನವರಿಗೆ 3 ವರ್ಷ ಆಯಿತು ತಂದು.
ಮನೆಗೆ ಅಣ್ಣ.
ನಾ ತಂದಾಗ ಎರಡಲ್ಲಲ್ಲಿತ್ತು.
ಅಣ್ಣ
ಎರಡಲ್ಲಲ್ಲಿ ಪಾಂಡವಪುರ ತಾಲೂಕು ಚಿನಕುರಳಿ ಹತ್ರ ಬೇಬಿ ಬೆಟ್ಟ ಜಾತ್ರೆ ನೋಡಿದ್ರೆ ಅದು ಇತಿಹಾಸ ಪ್ರಸಿದ್ಧ, ಚೆನ್ನಾಗಿ ನಡೀತದೆ ಅದು.
ಅಣ್ಣ
ಅಲ್ಲಿ ಎರಡಲ್ಲಲ್ಲಿ ಮೊದಲನೇ ಪ್ರೈಸ್ ಆಗಿತ್ತು ಗೋಲ್ಡು. ಪುನಃ ಅದೇ ಜಾತ್ರೆಯಲ್ಲಿ ನಾಲ್ಕಲ್ಲಲ್ಲೂ ಕೂಡ ಪ್ರೈಸ್ ಆಯಿತು.
ಅಣ್ಣ
ಮತ್ತು ಲಾಸ್ಟ್ ಇಯರ್ ಕೆಂಗಲ್ ಜಾತ್ರೆಯಲ್ಲಿ ಒಂದು ಪ್ರೈಸ್ ಬೆಳ್ಳಿ 50 ಗ್ರಾಮ್ ಗೋಲ್ಡ್ ಬೆಳ್ಳಿ ಕೊಟ್ಟಿದ್ದಾರೆ. ಅಲ್ಲ, ಬೆಳ್ಳಿ ಪಾಕೆಟ್ ನೋಡಿ ಹಂಗೆ ಭಾರಿ ಸ್ಮೂತು.
ಅಣ್ಣ ಸ್ಟಾಪ್ ಮಾಡಿದ್ರು. ಹಾಂ ಅಣ್ಣ, ಇದು ಯಾವ ಊರು ಓರಿ ಬ್ಲಡ್ ಲೈನ್ ಅಣ್ಣ? ಇದು ಯಾವ ಊರು, ಇದು ಎಲ್ಲಿ ಹುಟ್ಟಿದ್ದು?
ಇದನ್ನು ನಾವು ತಮಿಳ್ನಾಡು ಹತ್ರ ಬೆಟ್ಮುಗ್ಲಮ್ ಅಂತ ಶ್ರೀಕಂಠ ಅಂತ ಅವರು ಊರಿನಲ್ಲಿ ಚೆನ್ನಾಗಿ ಇದು ಮಾಡ್ತಾರೆ, ಅವ್ರ ಹತ್ರ ತಗೊಬಂದಿದ್ವಿ ನಾವು.
ಹಾಂ ಅಣ್ಣ, ಫೇಮಸ್ ಅಣ್ಣ, ಗೊತ್ತು. ಹಾಂ ಅಣ್ಣ,
ತಂದು 3 ವರ್ಷ ಆಯಿತು ಜನವರಿಗೆ.
ನೀವೇ ಇವಾಗ ಅಣ್ಣ ಇದು ಹೊಸಗಳು ಬರ್ತಾವಣ್ಣ ನಿಮ್ಮ ಕಡೆ?
ಹಸುಗಳು ನಮಗೆ ವಾರಕ್ಕೆ 4-5 ಬರ್ತಾವೆ ಅಷ್ಟೇ.
ಅಣ್ಣ
ಅಂದರೆ ನಮ್ಮ ಏರಿಯಾದಲ್ಲಿ ದನಗಳು, ನಾಟಿ ದನಗಳು ಕಡಿಮೆ, hallikar ದನಗಳು ಸಾಕೋದು ಕಡಿಮೆ ಆಗ್ಬಿಟ್ಟವ್ರೆ.
ಅಣ್ಣ
ಎಲ್ಲ ಈಗ ಸೀಮೆ ಹಸುಗಳಿಗೆ ಹೊಂದಾಣಿಕೆ ಆಗ್ಬಿಟ್ಟವ್ರೆ. ಇದರಲ್ಲಿ ಆದಾಯ ಕಡಿಮೆ ಅನ್ನೋದು ಒಂದು ದೃಷ್ಟಿಯಿಂದ ಯಾರು ನಮ್ಮ ಏರಿಯಾದಲ್ಲಿ ಕಡಿಮೆ, ಆದರೆ ನಮಗೆ ಮದ್ದೂರು ತಾಲೂಕಿಂದ ಮಳವಳ್ಳಿ ತಾಲೂಕಿಂದ ಹಸ್ಗಳು ಬರ್ತವೆ.
ಅಣ್ಣ ಬರ್ತಾವಣ್ಣ.
ಹಾಂ, ಇಲ್ಲಿ ಮದ್ದೂರು ತಾಲೂಕು ಕೊಕ್ರೆಬೆಳ್ಳೂರು, ಬನ್ನಳ್ಳಿ, ಹುಲಿಕೆರೆ, ಬಸವೇಗೌಡನ ದೊಡ್ಡಿ, ಗುತ್ಲಿಂದನೂ ಬಂದವು ಹಸ್ಗಳು ನಮಗೆ.
ಅಲ್ಲಿಂದ ಹುಡುಕ ಬರ್ತಾರಣ್ಣ. ಅಣ್ಣ. ಅಣ್ಣ.
ಗುತ್ಲು, ಬಸರಾಳು, ಅಲ್ಲಿಂದನೂ ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗೋರು.
ಅಣ್ಣ ಇದು ಅಣ್ಣ ಎಂತ ಕರಗಳು ಎಷ್ಟು ಕರ ಕಟ್ಟದಣ್ಣ ಇಲ್ಲಿ? ಎಷ್ಟು ಸಹ ಕಟ್ಟದಣ್ಣ?
ಈಗ ಹೆಚ್ಚು ಕಡಿಮೆ ಒಂದು 500-600 ಹಸ ಆಗಿರ್ಬೋದು.
ಬೀಜಕ್ಕೆ ಆಯ್ತಾವ ಅಣ್ಣ ಎಲ್ಲ?
ಅಣ್ಣ ಬೀಜಕ್ಕೆ ಅಂದರೆ ಇನ್ನೂ ಕರ್ಗಳಿರೋದ್ರಿಂದ ಸೇಲ್ ದೂರದಲ್ಲವೆ.
ಹಾಂ, ಎಲ್ಲ ದೂರದಲ್ಲವೆ, ಇಲ್ಲ ಲೋಕಲಲ್ಲಿ ಯಾವೂ ಇಲ್ಲ.
ಆಮೇಲೆ ಇಲ್ಲಿ ಹತ್ರದಲ್ಲಿರೋ ಏನವೆ ಅವೆಲ್ಲ ಸೇಲ್ ಆಗೋಗವೆ.
ಚೆನ್ನಾಗಿ ಒಳ್ಳೆ ವ್ಯಾಪಾರ ಆಯ್ತು
ಹ್ಞೂ,
ಈಗಲೂ ಕರ ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಆರಕೊಪ್ಪ ಅಂದ್ಬಿಟ್ಟು ಒಂದು ಕರ ಐತೆ, ಅಲ್ಲೂ ಒಂದು ಕರ ಐತೆ, ಎರಡು ಕರ ಐತೆ ಅಲ್ಲಿ.
ಅಣ್ಣ.
ಮತ್ತು ತೊಪ್ಪನಹಳ್ಳಿ ಹತ್ರ ಕೀರ್ತನ ಫಾರಮ್ ಅಂತ ಗೂಳಿಗೌಡ್ರದು, ಅವ್ರ ಹತ್ರ ಒಂದು ಕರ ಐತೆ, ಅದು ಚೆನ್ನಾಗೈತೆ ಕರ ಮಾತ್ರ.
ಹಾಂ ಅಣ್ಣ. ಹಾಂ, ಕೂಟಕ್ಕೂ ಬೀಳ್ತವೆ, ಬೀಜಕ್ಕೂ ಬೀಳ್ತಾವ ಅಣ್ಣ.
ಬೀಳ್ತವೆ.
ಊಟಕ್ಕೂ ಬೀಜಕ್ಕೆ ಎರಡಕ್ಕೂ ಆಯ್ತದ
ಹಾಂ ಅಣ್ಣ. ಅಣ್ಣ ಇದಕ್ಕೆ ಏನಂತ ಹೆಸ್ರಿಕ್ಕಿದ್ದೀರಣ್ಣ ನೀವೀಗ?
ಅಣ್ಣ. ರಾಮಕೃಷ್ಣ ಅಂತ
ರಾಮಕೃಷ್ಣ ಅಂತ.
ರಾಮಕೃಷ್ಣ ಅಣ್ಣ. ಅಣ್ಣ ಪ್ರೈಸ್ಗಳೆಲ್ಲ ತೋರಿಸಿರಣ್ಣ, ಪ್ರೈಸ್ ಹೊಡೆದೈತಿ ಅಂತೀರಲ್ಲ ಅಣ್ಣ.
ಹಾಂ, ಅಲ್ಲಿ ಕೊಡಪ್ಪ ಅದು.
ಸಾಧುವಾಗೈತೆ ಅಣ್ಣ, ಏನು ಮಾಡ ಸುಮ್ಮನೆ ನಿಂತಿರ್ತೈತೆ ಅಣ್ಣ. ಮಕ್ಕಳು ಬಂದರೂ ಹುಟ್ಬೋದು
ಏನು ಮಾತಾಡಲ್ಲ. ಮೂಗ್ದಾರ ಸ್ವಲ್ಪ ಹೆದರ್ತಾರೆ ಅಷ್ಟೇ, ಮೂಗ್ದಾರ ಮುಟ್ಟಿದ್ರೆ ಗಲಾಟೆ ಮಾಡ್ತವೆ.
ಹಾಂ ಅಣ್ಣ. ಅಂದರೆ ಮುಗ್ದವ್ರಿಗೆ ಎದ್ರುಬಿಟ್ಟೈತೆ
ಹ್ಞೂ, ಹಾಂ, ಒಳ್ಳೆ ಕುರಿ ಮರಿ ಇದ್ದಂಗೆ ಇರ್ತದೆ.
ಅಣ್ಣ. ನೀವು ಅಣ್ಣ hallikar ಅಣ್ಣ ಬಿತ್ತನೆಗೆ ಸರಿ ಅಂತ ಅಣ್ಣ ಏನು ನೋಡಿ ಹಿಡ್ಕೊತೀರ ಅಣ್ಣ? ಈಗ ಬೀಜಕ್ಕೆ ಹಿಡಿಯೋರು ಅಣ್ಣ ಏನು ನೋಡ್ಕೊಂಡು ಹಿಡ್ಕೋಬೇಕಣ್ಣ?
ನಾವು ಕೈ ಕಾಲುಗಳು ಮಟ್ಟವಾಗಿರಬೇಕು,
ಅಣ್ಣ.
ತಲೆ ಬುರುಡೆ ಈ ಥರ ಸಣ್ಣಕ್ಕಿರಬೇಕು, ಈ ಕಡೆ ಆ ಕಡೆ ಎರಡು ಕಡೆನೂ ರೇಕಿರಬೇಕು.
ಅಣ್ಣ ಸಣ್ಣ ರೇಕು.
ಆಮೇಲೆ ಸ್ವಲ್ಪ ಕೊಳ್ಳು ಒಂದು ಸ್ವಲ್ಪ ಉದ್ದ ಇರಬೇಕಾಗಿತ್ತು, ಸ್ವಲ್ಪ ಇದು ಕಡಿಮೆ ಇದೆ ಕೊಳ್ಳು.
ಹಾಂ ಅಣ್ಣ,
ಏನು ಮಾಡೋಕ್ಕಾಗಲ್ಲ, 100ಕ್ಕೆ 100 ಇರುವಂಥ ಕರುಗಳು ಕಡಿಮೆ.
ಕಮ್ಮಿ.
ಯಾವುದಾದ್ರು ಒಂದು ಇದು ಇದ್ದೇ ಇರ್ತದೆ.
ಎಲ್ಲೂ ಇಲ್ಲ, ಯಾವುದೋ ಒಂದು ಇದೇ ಇರುತ್ತೆ. ಯಾಕಂದ್ರೆ ಅವರು ದನ ಸಾಕಿರ್ತಾರೆ, ಅವ್ರಿಗೆ
ಹ್ಞೂ
ಹೌದಣ್ಣ, ನಮ್ದು
ಅವ್ರ ದನ ಹೆಚ್ಚು, ನಮಗೆ ನಮ್ಮ ದನ ಹೆಚ್ಚು, ಯಾವ್ದಾರ ಒಂದು ಇದ್ದೇ
ಹ್ಞೂ
ಏನೋ ಒಂದು ಮಾತಾಡ್ತಾರೆ.
ಇರ್ತವೆ. ಏನು
ಹೌದು
ಅಲ್ಲ, 100ಕ್ಕೆ 100 ಭಾಗ ಸರಿ ಇರುವ ಎಲ್ಲ ಕಡೆಯಲ್ಲೂ ಸಿಗೋದಿಲ್ಲ ಕರುಗಳು.
ಮಾತಾಡ್ಲೇಬೇಕು
ಹೌದು ಅಣ್ಣ.
ಏನಾದರೂ ಒಂದು ಫಾಲ್ಟ್ ಇದ್ದೇ ಇರ್ತದೆ,
ಹೌದು ಅಣ್ಣ, ಒಂದೊಂದರಲ್ಲಿ ಒಂದೊಂದು ಇತ್ತು ಆದ್ರೆ ಅಣ್ಣ ಇದ್ರ ಗೋಪುರ ಚೆನ್ನಾಗೈತೆ ಅಣ್ಣ ಸ್ವಲ್ಪ
ಇದ್ದೇ ಇರ್ತದೆ, ಒಂದು ಸುಳಿ ಇರ್ತದೆ. ಹಾಂ, ಇದು ಗೋಪುರ ಚೆನ್ನಾಗಿ ಬಂದ
ಅಣ್ಣ. ಇದು ಅದು ಸಾಯೋ ತನಕ ಗೋಪುರ ಕೆಳಗೆ ಬೀಳಲ್ಲ.
ಬೀಳಲ್ಲ,
ಒಳ್ಳೆ ಬಿಗಿ.
ಹಾ, ಒಳಗಲ್
ಬಳಗಲ್ಲ, ಇದು
ಹಾಂ
ಒಂಚೂರು ಆ ಕಡೆಗೂ ಒಳಗಲ್ತು ಈ ಕಡೆಗೂ
ಬಳಗೋದಿಲ್ಲ.
ಹಾಂ
ಒಳಗಲ್ತು, ಅದು ನೆಟ್ಟಿಗೆ ಇರ್ತದಣ್ಣ ಗೋಪುರ.
ಹ್ಞೂ
ಅಣ್ಣ ಗೋಪುರ ಈಗ ಒಂದೊಂದು ವಾಲ್ಕೊಬಿಡ್ತವೆ ಅಣ್ಣ, ಯಾವ ಕಡೆಗೆ ವಾಲ್ಕೊಂಡ್ರೆ ಸರಿ ಅಣ್ಣ?
ಬಲಗಡೆಗೆ ವಾಲಿದ್ರೆ ಒಳ್ಳೇದಣ್ಣ,
ತೊಂದರೆ ಇಲ್ಲ,
ಹ್ಞೂ
ತೊಂದರೆ ಇಲ್ಲ.
ಕಟ್ಬೋದು.
ಎಡಗಡೆಗೆ ವಾಲಿದ್ರೆ ಕೆಲವು ಅಳುಗ್ತವೆ, ಕೆಲವು ಅಳುಗುದಿಲ್ಲ.
ನೋಡಿ, ಈ ಕಡೆಗೆ ಬರಬೇಕು ಗೋಪುರ.
ಹಾಂ, ವಾಲು ತೊಂದರೆ ಇಲ್ಲ ಬೀಜಕ್ಕೆ.
ಯಾವಾಗಲೂ ಬಲಗಡೆಗೆ ವಾಲ್ಬೇಕು, ಅದು ವಾಲಿದ್ರೆ ತೊಂದರೆ ಇಲ್ಲ,
ಹಾಂ,
ಹಾಂ
ಮತ್ತೆ ಒಳ್ಳೇದು ಅದು. ಮಾತ್ರ ಎಡಗಡೆಗೆ ಮಾತ್ರ ವಾಲಕ್ಕಿಲ್ಲ ಅಂತಾರೆ.
ಹಾಂ, ವಾಲಿದ್ರಿ
ನಮ್ಗೆ ಇದುವರೆಗೂ ಯಾವುದೂ ಹಂಗಿಲ್ಲ. ನಮ್ಮ ಮನೆ ಕಟ್ಟಿದ ಈಗಲೂ ನೀವು ಓರಿ ಸೇಮಗೌಡ್ರು ಅಂದ್ಬಿಟ್ಟು ಅವ್ರ ತಾವು ಒಂದು ನಮ್ಮ ಹಳೆ ಓರಿ
ಅಣ್ಣ.
ಮೆಣಸ್ಕಳ್ಳಿಲಿ.
ಐತೆ, ಆ ಓರಿ ಏನು ಮೈ ಕಟ್ಟೈತೆ ಇದು ಸೇಮ್ ಮೈ ಕಟ್ಟೆ ಬರ್ತದೆ.
ಅಣ್ಣ
ಅದ್ರದ್ದು ಏನು ಬುರುಡೆ ಸೇಮ್ ಬುರುಡೆ, ಇದೂ ಒಂದು ಇದಿಲ್ಲ, ಸೇಮ್ ಬಣ್ಣ, ಸೇಮ್ ಮೈಕಟ್ಟು, ಸೇಮ್ ಇದು ಎಲ್ಲ ಸೇಮು.
ಸೇವ್ ಉದ್ದಪ್ಪನ ಎಲ್ಲ ಹಂಗೆ ತಗೊಂಡೈತಣ್ಣ.
ಅದು ಸ್ವಲ್ಪ ಇದಕ್ಕಿಂತ ರ್ಯಾಶು, ಅದಕ್ಕೆ ನಾಗರ ಸೆಡೆ ಐತೆ.
ಹಾಂ, ನಾಗರ ಸೆಳೆ
ಇದಕ್ಕೆ ದೇವ್ರ ಬಲ ಹೆಂಗೆ ಅಂದರೆ ಹಗ್ಗ ಬಿಟ್ಬಿಟ್ಟು ನಿಂತ್ಕೊಂಡ್ರೆ ಏನು ಮಾತಾಡ ಸುಮ್ಮನೆ ನಿಂತ್ಕೊತದೆ.
ಏನು ಮಾಡೋಣ. ಹೌದು ಅಣ್ಣ, ನಾನು ಹೊಸ್ಬ ಬಂದ್ಬಿಟ್ಟಿದ್ರೆ ಏನು ಮಾಡಲಿ ನೋಡ್ರಿ
ಹ್ಞೂ,
ಹಾಂ, ಏನು ಮಾಡೋದಿಲ್ಲ. ಇದು ನಾನು ಶ್ರೀಕಂಠಣ್ಣವ್ರ ಹತ್ರ ತಗೋಬೇಕಾರೆ ಶ್ರೀಕಂಠಣ್ಣವ್ರು ಹೇಳಿದ್ರು, ಎರಡು ಹಗ್ಗನೇ ಬಿಟ್ಬಿಡು ನಿಂತ್ಕೋ, ಅದೇನಾದ್ರು ನಿನ್ಗೆ ಒಂಚೂರು ಕೊಂಬಾಡ್ಬಿಟ್ರೆ ತಗೋಗ್ಬೇಡ ಅಂದರು.
ಅಣ್ಣ. ಹಾಂ, ಏನು ಮಾಡೋದ ಸಾಧು.
ಎರಡು ಹಗ್ಗನೇ ಬಿಟ್ಟು ನಿಂತ್ಕೊಂಡೆ ನಾನು. ಏನು ಹಿಂಗೆ ನಿಂತ್ಕೊಂಡ್ರೆ ಏನು ಅದ್ರ ಪಾಡಿಗೆ ಅದು ದೇವ್ರು ನಿಂತಂಡು ನಿಂತೈತದು.
ಎಲ್ಲ ಇದು
ತೋರಿಸ್ರಿ ಪ್ರೈಸ್ಗಳು.
ಇದು ಅಣ್ಣ, ಇದ್ಯಾವ್ದು ಅಣ್ಣ ಇದು?
ಇದು ಕೆಂಗಲ್ ಜಾತ್ರೆ ಲಾಸ್ಟ್ ಹೋದ ವರ್ಷ ಕೊಟ್ಟದ್ದು ಗೋಲ್ಡ್ 2024 ಅಂತಿದೆ ನೋಡಿ.
ಇವತ್ತು ವರ್ಷದ್ದು ಬೆಳ್ಳಿದು.
ಬೆಳ್ಳಿ 50 ಗ್ರಾಮ್ ಬೆಳ್ಳಿ ಇದೆ.
ಅಣ್ಣ ಇದು ಅಂದರೆ ನಾಲ್ಕಲ್ಲ ಅಣ್ಣ ಇದು?
ಹಾಂ, ನಾಲ್ಕಲ್ಲಿ
ನಾಲ್ಕಲ್ಲಲ್ಲಿ ನೋಡ್ಬೋದು, ನಾಲ್ಕಲ್ಲಲ್ಲಿ ಕೆಂಗಲ್ ಜಾತ್ರೆ ಬಂದಿರೋದು ಬೆಳ್ಳಿ ಪ್ರೈಸು.
ನೋಡಿ. ಇದು ಬೇಬಿ ಬೆಟ್ಟ 2023, ಇದು 24.
ಇದು ಅಣ್ಣ ಬೇಬಿ ಜಾತ್ರೆ 2020, 2020, 23. ಅಣ್ಣ ನಾಲ್ಕಲ್ಲಲ್ಲಿ ಕೆಂಗಲ್ ಜಾತ್ರೆ ಬಂದಿರೋದು ಬೆಳ್ಳಿ ಪ್ರೈಸು.
ನೋಡಿ. ಇದು ಬೇಬಿ ಬೆಟ್ಟ 2023, ಇದು 24.
ಇದು ಅಣ್ಣ ಬೇಬಿ ಜಾತ್ರೆ 2020, 2020, 23. ಅಣ್ಣ ನೋಡಿ ಅಣ್ಣ, ನೋಡೋದು 24ರಲ್ಲಿ ಬಂದಿರೋದು ಅಣ್ಣ. ಇದು ಇದ್ಯಾವ ಪ್ರೈಸು ಇದು? ಎರಡಲ್ಲ ಇದು?
ಹಾಂ,
ಅಣ್ಣ ಇದು ನಾಲ್ಕಲ್ದು, ಇದು ಎರಡಲ್ದು.
23, ಇದು
23ರಲ್ಲಿ ಎರಡಲ್ದು. ಹಾಂ,
ಎರಡಲ್ಲು, ಇದು 24, ನಾಲ್ಕಲ್ಲು.
24ರದು.
ನೋಡ್ಬೋದು, ಚಿನ್ನ ಒರಿಜಿನಲ್ಲು ಗೋಲ್ಡ್ ಪ್ರೈಸ್ ಮಾಡೈತೆ, ಬೇಬಿ ಜಾತ್ರೆ ಮಾಡಿರೋದು ಇದು. ಅಂದರೆ ಎರಡಲ್ಲೂ ಮಾಡೈತೆ, ನಾಲ್ಕಲ್ಲೂ ಮಾಡೈತೆ.
ಹಾಂ, ಇದು 2020ರಲ್ಲಿ ಇದು ಈ ಊರಿನ ಮೆಣಸ್ಕಳ್ಳಿ ಸೋಮೇಗೌಡರು ಕೊಟ್ಟಿದ್ದೀನಿ.
ಹಾಂ ಅಣ್ಣ, ಗೊತ್ತಾಯ್ತು.
ಅವ್ರ ಹತ್ರ ಈಗಿದೆ ಅಲ್ಲಿ ಇದು, ಅದಕ್ಕಾಗಿದ್ದು ಪ್ರೈಸ್ ಇದು.
ಹಾಂ,
ಅದು ಹಾಲಲ್ಲಾಗಿದ್ದು ಪ್ರೈಸ್ ಅದು.
ಹಾಲಲ್ಲಿ ಆಗಿರೋ ಆ ಓರಿ ಅಣ್ಣ ಹೆಸರು ಸೋಮಣ್ಣ ಅಂತ ಹೋಯ್ತಾ?
ಹಾಲಲ್ಲಿ ಮೆಣಸ್ಕಳ್ಳಿ ಸೋಮಣ್ಣವ್ರ ಹತ್ರ ಅದ.
ಹಾಂ, ಮೆಣಸ್ಕಳ್ಳಿ ಸೋಮಣ್ಣ ಹತ್ರ ಐತೆ
2020ರಲ್ಲಿ ಪ್ರೈಸ್ ಆಗೈತೆ ಒಂದು, ಅವ್ರು ಸೋಮಣ್ಣ ಹತ್ರ ಇರೋ ಇದು ಪ್ರೈಸ್ಗಳು ನೋಡ್ಬೋದು. ನೋಡೋಣ, ಈ ಥರ ಎಲ್ಲ ಒಂಥರ ಪ್ರೋತ್ಸಾಹ ಮಾಡಿದ್ರೆ ಓರಿ ಕಟ್ಟೋರು ಒಂಥರ ಖುಷಿ ಆಗುತ್ತೆ ಅಲ್ವಾ ಅಣ್ಣ?
ಹೌದು,
ಅಣ್ಣ. ಇವರು ಈಗ ನಾನು ಇಲ್ಲಿಂದ ಅಲ್ಲಿಗೆ ಕಟ್ಕೋಬೇಕಂದ್ರೆ ಅಣ್ಣ 20,000 ರೂಪಾಯಿ ಟೆಂಪೋ ಬೇಕಣ್ಣ.
ಹಾಂ, ಹೌದು ಅಣ್ಣ,
ಖರ್ಚೆಲ್ಲ ಬರ್ತದೆ.
ಅಲ್ಲಿ 5 ದಿವಸ ಇರ್ತೀವಣ್ಣ.
ಕಳಿಸ್
ಆ ಜಾತ್ರೆ ಖರ್ಚು ಮೇಂಟೈನ್ ಆಗಲ್ಲ ನಮಗೆ.
5 ದಿವ್ಸಕ್ಕೆ 1,000 ಅಂದ್ರೂ 5,000 ಹತ್ಕಾಯ್ತಣ್ಣ,
ಅಣ್ಣ.
ಹ್ಞೂ,
25,000 ಆಯ್ತು. 3 ಗ್ರಾಮ್ ಕೊಟ್ರಣ್ಣ ನಮಗೆ ಇದ್ರಲ್ಲಿ ಏನು ಸಾಧನೆ ಬೇಡಣ್ಣ, ಅವ್ರ ಖುಷಿ ಪ್ರೋತ್ಸಾಹ,
ಅದೇ ಅದೇ ಖುಷಿ, ಪ್ರೋತ್ಸಾಹ ಮಾಡ್ದಂಗೆ. ಹೌದು.
ಪ್ರೋತ್ಸಾಹ ಮಾಡ್ದಂಗೆ ಆಗತ್ತೆ ಅಂತ.
ಒಂದು ಗೌರವ ಅಣ್ಣ. ಇಡೀ ಚನ್ನಪಟ್ಟಣ ತಾಲೂಕಲ್ಲಿ ಅಣ್ಣ ಎರಡೇ ಊರಿಗಳಣ್ಣ ಅಲ್ಲಿಗೆ ಹೋಗೋದು.
ಹಾಂ, ಹೌದು,
ಮೆಣಸ್ಕಳ್ಳಿಯವ್ರದ್ದು ನಮ್ಮದು
ಇದು ಕೆಂಗಲಲ್ಲ ಅಣ್ಣ, ಇದಕ್ಕೆ ಬೇಬಿಗೆ
ಕೆಂಗಲ್ ಜಾತ್ರೆಗೆ, ಬೇಬಿ ಜಾತ್ರೆಗೆ
ಬೇಬಿ ಜಾತ್ರೆಗೆ
ನಮ್ಮೂರ್ದೊಂದು ಮತ್ತೆ ಮೆಣಸ್ಗಳಿದೊಂದು.
ಬಿಟ್ಟರೆ ಮೆಣಸಿನಹಳ್ಳಿ ಸೋಮಣ್ಣವ್ರದ್ದು
ಇಡೀ ಸುತ್ತ 15-20 ಊರಿಗೆ ಅಣ್ಣ ನಾಟಿ ಊರಿ ಎಲ್ಲೂ ಕಟ್ಟೋದಿಲ್ಲ.
ಸೋಮಗೌಡರು.
ಅಣ್ಣ. ಓರಿನೇ ಇಲ್ಲ ಎಲ್ಲೂ.
ನಮ್ಮ ತಾಲೂಕಲ್ಲೇ ಅವೆರಡು ನಮ್ಮದು ಮತ್ತು ಅಲ್ಲಿ ಎರಡೇ ಕಡೆ ಇರೋದು.
ಹೌದು ಅಣ್ಣ, ನೋಡಿ ಒಂಥರ ಖುಷಿ ಅಣ್ಣ, ಒಂಥರ ನೆನಪು ಇವೆಲ್ಲ ಇಕ್ಕೊಂಡಿದ್ರೆ
ಹ್ಞೂ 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 ಹ್ಞೂ
ಅಣ್ಣ.
ಮುಂದೆ ಪೀಳಿಗೆಯವರು ನೋಡ್ಬೋದು ತೆಗ್ದು.
ಕೆಲವ್ರಿಗೆ ಚಿನ್ನ ಸಿಕ್ಕಿದ್ರೆ ಅಣ್ಣ ಕರ್ಗಿಸ್ಕೊಂಡು ಚೈನ್ ಮಾಡಕತ್ತಾರಣ್ಣ.
ಹಾಂ, ಹಂಗೆ ಇರ್ಬೇಕಣ್ಣ.
ನನಗಿದು ಹಿಂಗೆ ಹೆಸರು.
ಎಸ್, ಹೌದು ಅಣ್ಣ, ಮುಂದಕ್ಕೆ
ಈಗಲೂ ನಮ್ಮ ತಾತವ್ರದ್ದು ಒಂದು ಫೋಟೋ ಇತ್ತಣ್ಣ.
ಹ್ಞೂ
ಹಾಂ,
ಆ ಯಪ್ಪ ಕಟ್ಟಿರೋ ಓರಿಗಳಲ್ಲಿ ನಾವೇನು ಕಟ್ಟಲಿಲ್ಲ ಅಣ್ಣ.
ಅವಾಗ ಅಂತಂದ ಓರಿದ್ದ ಬಿಡಿ ಅಣ್ಣ,
ಓ
ಅಯ್ಯೋ, ಇದ್ದಿದ್ರೆ
ಯೂಟ್ಯೂಬಲ್ಲಿ ಅವಾಗ ಇರಲಿಲ್ಲ, ಇದ್ದೀರಿ ಇವಾಗ ನೋಡ್ಬೋದು ತೆಗ್ದು.
ಹ್ಞೂ
ನೋಡ್ಬೋದಾಗಿತ್ತು. ಫೋಟೋಗಳು ಅವಣ್ಣ ನಮ್ಮ ತಾತ ಇಲ್ಲಿಂದ ನೋಡ್ಕೋಗಿ, ಇಲ್ಲಿಂದ ಹೊಡ್ಕೊಂಡೋಗಿ ಕೆಂಗಲ್ಗೆ ನಡ್ಕೊಂಡೇ ಹೋಯ್ತಿದ್ರಂತೆ.
ಹಾಂ, ತೋರಿಸ್ರಿ ಅಣ್ಣ. ಅಣ್ಣ ನಡ್ಕೊಂಡು ಹೋಗೋರು ಅಣ್ಣ. ಅದು
ಹ್ಞೂ ಈಗೆಲ್ಲ ಟೆಂಪೋಗಳಿಗೆ
ಹಾಂ,
ಟೆಂಪೋ.
ಹಾಕೋಬೇಕು, ಖರ್ಚು ಜಾಸ್ತಿ.
ಆ ಓರಿ ಅಣ್ಣ, ಆ ಓರಿ ಬಗ್ಗೆ ತಿಳಿಸ್ತೀರಣ್ಣ?
ಅದು ಈಗ ತಂದಿದ್ದೀನಿ, ಹಿಡ್ಕಬ ಈ ಕಡೆ.
ಹಾಂ, ಬನ್ನಿ.
ಹತ್ರ ಒಬ್ರು ಹೇಳಿದ್ರು ಹೊಸಕೆರೆ ಅಂದ್ಬಿಟ್ಟು ಮದ್ದೂರ್ ಹತ್ರ ಅವ್ರು ಅಲ್ಲಿಂದ ಹಿಡ್ಕೊಬಂದ್ವಿ ಇದನ್ನು.
ಹಾಂ ಬ್ರೋ, ಹಾಂ ಬ್ರೋ,
ಇದಕ್ಕೀಗ ಈಗ ಅಲ್ಲಿ ಬಿದ್ದೈತೆ 18 ತಿಂಗಳು ಇದಕ್ಕೆ ಆ್ಯಕ್ಚುಲಾಗೆ.
ಹಾಂ,
ಈಗ ಅಲ್ಲಿ ಇವಾಗ ನಿನ್ನೆನೋ ಅಲ್ಲಿ ಕೆಡಕ್ತಷ್ಟೇ ಇದು
ಇದ್ಯಾವ ಓರಿ ಬಿಡ್ಲೇನು ಬ್ರೋ?
ಇದು ಗೊತ್ತಿಲ್ಲ, ಮೋಸ್ಟ್ಲಿ ಇದು ರಾಮನಾಥ ತಾಲೂಕಿಗೆ ತೊಗೊಂಡೋಗಿರೋದು ಕನ್ನಡ ಇದು.
ಅಣ್ಣ. ಇದು ಗೊತ್ತಿಲ್ಲ
ಹಾಂ ಅಣ್ಣ, ನಮ್ಮ ರಾಮನಗರ ಜಿಲ್ಲೆ ಅಣ್ಣ, ಒಳ್ಳೆ hallikar ಬೀಳೋದು.
ಅಣ್ಣ. ಎಲ್ಲೇ ಹುಟ್ಟಿದ್ರು ಅಣ್ಣ ಕರ ತಮಿಳ್ನಾಡಲ್ಲೇ ಇದ್ರು ರಾಮನಗರದಲ್ಲಿ ಇರೋ ಕರನೇ ಅಲ್ಲಿಗೆ ಹೋಗೋದು ಅಣ್ಣ, ಇನ್ನೆಲ್ಲೂ ಇಲ್ಲ ಕರ.
ಹೌದಣ್ಣ, ಅವ್ರು ಇಲ್ಲಿಂದ ಬಂದು ಮರೀಲ್ ತಗೊಂಡು ಹೊಂಟೈತಣ್ಣ.
ಹಾಂ, ಹಸ ಕರ ಎರಡನ್ನೂ ತಗೊಂಡೋಯ್ತಾರಣ್ಣ.
ಹೌದು,
ಅದೇನು ತಿನ್ನಿಸ್ತಾರೋ ಎತ್ತನ ಗೊತ್ತಿಲ್ಲ, ಮಾತ್ರ ಚೆನ್ನಾಗಿ ಸಾಕ್ತಾರೆ ಕಣ, ಚೆನ್ನಾಗಿ ಸಾಕ್ತಾರೆ.
ಸರಿಯಾಗಿ ರೆಡಿ ಮಾಡ್ತಾರಣ್ಣ.
ಅದಂತೂ ತಮಿಳ್ನಾಡಲ್ಲಿ ಅಣ್ಣ ಅದೊಂದು ಒಪ್ಕೋಬೇಕು, ಅದು ಬಾರ್ಡ್ರುಗಳಲ್ಲಿ ಸಾಕೋದಕ್ಕೆ ಸಾಕ್ತಾರಣ್ಣ.
ಹೌದು, ಇಲ್ಲಿಂದ ಅಣ್ಣ ಕರಿನ ಹಿಡ್ಕೊಂಡು ಹೋಗ್ಬಿಟ್ಟು ಅದು ಒಳ್ಳೆ ರೆಡಿ ಮಾಡಿ ತಿರ್ಗಾ ನಮಗೆ ಸೇಲ್ ಮಾಡ್ತಾವ್ರೆ,
ಸೇಲ್ ಅಂದ್ರೆ ಅಣ್ಣ ಸಾಕಕ್ಕೆ ತಕ್ಕಂಗೆ ಅಣ್ಣ ಬೆಲೆ ಕಟ್ತಾರೆ ಸಾಕಕ್ಕೆ ತಕ್ಕಂಗೆ
ಬೆಲೆ ಕೊಡ್ತಾರೆ. ಒಳ್ಳೆ ಇದು ಅಣ್ಣ, ಇದು ಚೆನ್ನಾಗೈತೆ ಅಣ್ಣ. ಇದು ಎಂತ ಅಣ್ಣ
ಅಣ್ಣ. ಈಗ ಚೆನ್ನಾಗೈತಣ್ಣ. ಈ ಸ್ವಲ್ಪ ಬಣ್ಣ ಈ ರೇಖೆ ಏನೈತಣ್ಣ, ಈ ಜಾತ್ರೆ ಅಷ್ಟರಲ್ಲಿ ಇದು ರೆಡಿ ಆಯ್ತದಣ್ಣ. ಈ ರೇಖೆಗೆ ಅಣ್ಣ ಎಂಥ ಕಪ್ಪಿರಲಿ ಅಣ್ಣ, ಈ ರೇಖಿದ್ರೆ ಆ ಬಣ್ಣಕ್ಕೆ ಬಂದೇ ಬರ್ತದೆ, ರೂಪಾಯಿ ಬಣ್ಣಕ್ಕೆ ಬಂದೇ ಬರ್ತದೆ ಅಣ್ಣ, ಎಲ್ಲಿಗೂ ಹೋಗೋದಿಲ್ಲ.
ಅಂದ್ರೆ ಅಣ್ಣ, ವೈಟ್ ತೆರೆ ಬಿಟ್ಕೊಂಡ್ರೆ ಫುಲ್ ರೂಪಾಯಿ ಬಣ್ಣ ಬರ್ತೈತಾ ಅಣ್ಣ? ತೆರೆ.
ಬೀಜ ಹೊಡೆದ್ರೆ ಪ್ಯೂರ್ ವೈಟ್ ಆಗೋಯ್ತದಣ್ಣ.
ಹಾಂ
ಬೀಜ ಹೊಡಿಲಿಲ್ಲ ಅಂದರೆ ರೂಪಾಯಿ ಬಣ್ಣಕ್ಕೆ ಬಂದೇ ಬರ್ತದೆ. ಈಗ ಇದು ನೋಡ್ಬೋದು ನೀವು, ಈ 18 ತಿಂಗಳು ವಯಸ್ಸಲ್ಲಿ ಈ ರೇಂಜಿಗೆ ಕತ್ತೆತ್ಕೊಂಡು ನಿಂತೈತಿದು.
ಅಣ್ಣ,
ಕತ್ತು, ಸಿರ, ಉದ್ದ, ಪನ್ನ, ಗೋಪುರ, ಪಂಚಮಿ, ಕುಂಡಿ ಎಲ್ಲ ಒಂದು ಮಟ್ಟ ಕ್ಲೀನಾಗಿ ಕತ್ತೋಣ.
ಉದ್ದ. ಹಾಂ, ಪಂಚಮಿ ಎಲ್ಲ ಬೀಜಕ್ಕೆ ಅಣ್ಣ ಕೊಡ್ತೀರಣ್ಣ?
ಬೀಜಕ್ಕೆ ಅಣ್ಣ
ಯಾರಾರ ಬಂದರೆ ಇಲ್ಲ ಅಣ್ಣ ನಿಮ್ಗೆ ಅಣ್ಣ ಕೊಡ್ತೀರಣ್ಣ?
ಕೊಡ್ತೀವಣ್ಣ, ಏನು ತೊಂದರೆ ಇಲ್ಲ.
ಕಟ್ಟಿ
ಏನೈತೆ ಅವ್ರಿಗೆ ಬಂದರೆ ಅವ್ರಿಗೆ ಇಷ್ಟ ಆದರೆ ಕೊಡೋಣ
ಅಣ್ಣ. ಇವಾಗ ಅಣ್ಣ ಮೇವು ಏನು ಮೇಂಟೈನ್ ಮಾಡ್ತೀರಣ್ಣ ಇವಕ್ಕೆ?
ಅಣ್ಣ. ಮೇವು ಸ್ವಂತ ಐತಣ್ಣ.
ಹಾಂ, ಏನು ಹಾಕ್ತೀರಣ್ಣ ಇದಕ್ಕೀಗ?
ಅಣ್ಣ ಈಗ ಸದ್ಯಕ್ಕೆ ನಮ್ಮ ಹತ್ರ ಜೋಳ ಬೆಳಿತೀವಣ್ಣ, ಮುಸ್ಕಿನ ಜೋಳ ಒಟ್ಲು ಕಡ್ಡಿ ಬೆಳಿತೀವಿ.
ಹಾಂ ಹಾಂ ಹಾಂ, ಹಿಂಗೆ ಬ ಅಣ್ಣ.
ಮತ್ತು ಇದು ವರಿ ಹುಲ್ಲು, ಆಮೇಲೆ ಸ್ವಲ್ಪ ಸೀಮೆ ಹುಲ್ಲು ಐತಣ್ಣ, ನೇಪಿಯರ್ ಹಾಕ್ತೀವಿ. ಅದು ಬಿಟ್ಟರೆ ಜೋಳ ಮೋತೆ ರಾವಿ ಊಸ, ಚಕ್ಕೆ ಊಸ ಅಣ್ಣ.
ತಿಂಡಿ ಅಣ್ಣ
ಜಾತ್ರೆ ಟೈಮ್ ಬತ್ತು ಅಂದರೆ ಸ್ವಲ್ಪ ಬೆಣ್ಣೆ, ಬೆಲ್ಲ, ಕಾಯಿ, ಕೊಬ್ಬರಿ, ಹಾಲು
ಅದೇ ಮೈ ನೈಸ್ ಬರಲಿ ಅಂತ ಅಣ್ಣ, ಇಲ್ಲ ಅಂದರೆ ಚೆನ್ನಾಗಿ ಕಟ್ಲಿ, ಬಾಡಿ ಕಟ್ಟಲಿ ಅಂತ?
ಅಣ್ಣ. ಮೈ ನೈಸ್ ಬರಲಿ ಅಂತ, ಯಾಕಂದರೆ ಜಾತ್ರೆಯಲ್ಲಿ ನಮಗೆ ಮೇನ್ ಬೇಕಾಗಿರೋದು ಬಾಡಿ, ಒಳ್ಳೆ ಲುಕ್ಕಾಗಿ ಕಾಣಬೇಕು.
ಬಾಡಿ ಕಟ್ ಬಾ, ಒಳ್ಳೆ ನೋಡೋಕ್ಕೆ ಕಾಣ್ಬೇಕು. ಹೌದು.
ಅದಕ್ಕೋಸ್ಕರ ಜಾತ್ರೆಯಲ್ಲಿ ಚೆನ್ನಾಗಿ ಮೇಯ್ಸ್ಕೊಯ್ತೀವಿ. ಅಂದರೆ ಅದನ್ನೇ ತಿಂಡಿ ಮೇಂಟೈನ್ ಮಾಡೋಕೆ ಹೋದಾಗಣ ಹೋರಿಗಳನ್ನ ಹಿಡಿಯೋಕ್ಕಾಗಲ್ಲ.
ಹಾಂ, ಆಗಲ್ಲ, ರ್ಯಾಶ್ ಆಗೋಯ್ತು, ಜಾಸ್ತಿ ಆಗೋಯ್ತು ಅಣ್ಣ.
ರ್ಯಾಶ್. ಈಗ ಅದಕ್ಕೆ ಏನಿಲ್ಲ ಅಂದರೂ ದಿನಕ್ಕೆ 4ರಿಂದ 5 ದಿವಸ ಬೇಕಣ್ಣ.
ಹೌದು.
ಅದಕ್ಕೆ ಬರೋದೇ ವಾರಕ್ಕೆ 2
ಹಾಂ, ನಾವು ಒಳ್ಳೆ ತಿಂಡಿ ಕೊಟ್ರೆ ಅಣ್ಣ ಜಾಸ್ತಿ ಇದಾದರೆ ಕಷ್ಟ ಮೇಂಟೈನ್.
ತಿಂಡಿ ಅಣ್ಣ. ತಿಂಡಿ ಮೇಂಟೈನ್ ಮಾಡೋದ ನಾನು ಹೇಳ್ದ ಕೈ ತಿಂಡಿ.
ಹಾಂ,
ಈಗ ಉಳ್ಳಿ ಇದು ಕೊಡೋದಾಗಲಿ ಇನ್ನೊಂದೇ ಆಗಲಿ ಜಾತ್ರೆ ಟೈಮಲ್ಲಿ ಕೊಟ್ಕೊತೀವಣ್ಣ.
ಕೊಡ್ಕೋತೀರ
ಗಂಜಿ ಕೊಡೋದಾಗಲಿ ಇನ್ನೊಂದೇ ಆಗಲಿ ಅವೆಲ್ಲ ಜಾತ್ರೆ ಟೈಮಲ್ಲಿ ಕೊಡ್ತೀವಣ್ಣ. ಯಾಕಂದರೆ ಮೈನು ನೈಸ್ ಬಂದು ರೂಪಾಯಿ ಬಣ್ಣ ಎತ್ಕಾಣ್ತವೆ
ಅಣ್ಣ. ನೀವು ಕಲ್ಲು ಹಾಕಿ ನಿಲ್ಸಿಲ್ಲ ಅಣ್ಣ, ಕಲ್ಲು ಹಾಕಿ ನಿಲ್ಲಿಸ್ತಾರಲ್ಲ, ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು?
ಅಣ್ಣ. ಅದೇನು ಇಲ್ಲ ಅಣ್ಣ, ಹೈಟಾಗಿ ಕಾಣಲಿ ಅಂದ್ಬಿಟ್ಟು ಮಾಡ್ತಾರೆ.
ಹಾಂ ಅಣ್ಣ.
ನಾವೇನು ಮಾಡ್ತೀರಿ ಅಂದ್ರೆ ಅಣ್ಣ, ಇದು 10 ಅಡಿ ಪೋಲಣ್ಣ, ಟೋಟಲ್ 10 ಅಡಿ ಇದು.
ಹಾಂ ಹಾಂ,
ಕೆಳಗಡೆ 3 ಅಡಿ ಊತೈತಣ್ಣ ಸಿಮೆಂಟಲ್ಲಿ.
ಗೊತ್ತಾಯ್ತು.
ಹಾಂ, ಇಲ್ಲಿಂದ ಇಲ್ಲಿವರೆಗೂ ಹೈಟ್, ಇಲ್ಲಿವರೆಗೂ ಕಟ್ಬೋದು, ಏನೋ ತೊಂದರೆ ಇಲ್ಲ.
ಅವಾಗ ಕತ್ತೆ ತಿಂದ್ಕೊತದೆ.
ಕತ್ತೆತ್ತು ನಿಂತ್ಕತ್ತದೆ. ಆದರೆ ಅಣ್ಣ ಜಾಸ್ತಿ ಕತ್ತೆತ್ತು ನಿಲ್ಸಿದಾಗ ಎಳ್ದು ಎಳ್ದು ಇದೇನಾಯ್ತದಣ್ಣ, ಹರಿದೋಯ್ತದೆ.
ಹಾಂ, ನೋವು ಆಯ್ತದೆ.
ಆಗ ಅಲ್ಲಿ ಏನಾಯ್ತದೆ, ಅಲ್ಲಿ ಕಾಣಕ್ಕೆ ಶುರುವಾಯ್ತದೆ.
ಹಾಂ ಹಾಂ, ಗೊತ್ತಾಯ್ತು.
ಅಲ್ಲಿ ಕಾಣಕ್ಕೆ ತುಟಿ ತೋರ್ತು ಅಂದರೆ ಈ ತುಟಿನೇ ಒಂದು ಸೈಜ್ ಹೋಗುತ್ತೆ, ಈ ತುಟಿನೇ ಒಂದು ಸೈಜ್ ಹೋಗುತ್ತೆ.
ಹಿಂಗೆ ಗೊತ್ತಾಯ್ತಣ್ಣ. ಆವಾಗ ಬಾಯಿ ತುಂಡ ಅಂತಾರೆ, ಅರ್ಥ ಆಯ್ತು.
ಆ ಬಾಯಿ ತುಂಡ ಅಂತಾರೆ. ಈಗ ಕತ್ತು ಅಣ್ಣ ಅದು ಎತ್ಕೊಂಡು ನಿಂತ್ಕತ್ತದ, ಅದಕ್ಕೇನು ಇದಿಲ್ಲ ಅಣ್ಣ, ಆರಾಮಾಗಿ ಏನೈತೆ ಹಂಗೆ ನಿಂತ್ಕತ್ತದ ಅಣ್ಣ.
ವಾಕಿಂಗ್ ಎಲ್ಲ ಮಾಡಿಸ್ತೀರಲ್ವ ನೀವು?
ಮಾಮೂಲಿ ಅಣ್ಣ ಹೋಯ್ತದೆ, ಓಡಾಡಿಸ್ತೀವಿ, ಮಾಮೂಲಿ ಓಡಾಡಿಸ್ತೀವಿ.
ಓಡಾಡಿಸ್ತೀರಾ?
ಇದ್ರ ಜೊತೆಗೆ ನಮ್ಮ ಚಿಕ್ಕಪ್ಪವರು ನಾವು ಇರಲೇಬೇಕಣ್ಣ.
ಹಾಂ ಹೌದು, ಯಾಕೆ ಯಾರು ಹೋರಿ ಕಟ್ಟಲೇಬೇಕು.
ಎನಿ ಟೈಮ್ ಯಾರ್ಯಾರೋ ಒಬ್ರು ಇರಲೇಬೇಕಣ್ಣ. ಈಗ ನಮ್ಮನೇಲಿ ಏನು ತೊಂದರೆ ಇಲ್ಲಣ್ಣ, ಹಿಡ್ಕಕ್ಕೆ ಪಡ್ಕಕ್ಕೆ ಏನು ಒಂದು ಮಕ್ಳುಗಳು ಇದು ಮಾಡ್ಕೊಂಡ್ರಣ್ಣ ಏನು ತೊಂದರೆ ಇಲ್ಲಣ್ಣ, ನಿಂತ್ಕತ್ತದೆ
ಹಾಂ, ಈ ಒಳ್ಳೆ ಜಾಗನೂ ಐತಣ್ಣ ನಿಮ್ಮ ಕಡೆ, ಸಾಧುವಾಗದೆ ತೊಂದರೆ ಇಲ್ಲ. ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಈಗ hallikar ಹೊಸ್ದಾಗಿ ಯುವಕರಿಗೆ?
ಅಣ್ಣ. ದಯವಿಟ್ಟು ಹಸ್ಗಳು ಕಟ್ಟಿ ಅಣ್ಣ, ಕರುಗಳು ಹುಟ್ಸಿ, ಒಳ್ಳೆ ಕರುಗಳು ಬಿತ್ತನೆ ಕರುಗಳು ಮಾಡಿಕೊಡಿ. ನಾವು ಇಲ್ಲಿಂದ ತಮಿಳ್ನಾಡಿಗೆ ಹೋಗಿ ಅವ್ರಿಗೆ ದುಡ್ಡು ಕೊಟ್ಟು ತರೋ ಬದಲು ಅಣ್ಣ ನಮ್ಮ ಹುಡುಗರುಗಳನ್ನ ಹಾಕಿ ಸಾಕಿ 2 ಕರ ಹಾಕ್ಲಿ ಅಣ್ಣ ವರ್ಷಕ್ಕೆ 50-50 ಸಾವಿರ.
ಹೌದಣ್ಣ,
ಸೀಮೆ ಹಸಿನಲ್ಲಿ 50,000 ಉಳ್ಸೋದು ಭಾರಿ ಕಷ್ಟ ಅದಣ್ಣ.
ಕಷ್ಟ ಖರ್ಚು ಹಂಗಿದೆ.
ಈಗ ತಿಂಡಿ ಅಣ್ಣ, ಈಗ ನಮ್ಮ ಮನೆಗೆ ಅಣ್ಣ ತಿಂಡಿ ಸೀಮೆ ಹಸ ನಾನು ಸಾಕಿವಣ್ಣ, ನಾವು ಸಾಕಿಲ್ಲ ಅಂತ ಹೇಳಲ್ಲ, ನಾವು ಸಾಕೀವಿ. ಈಗ 45,000 ರೂಪಾಯಿ ತಿಂಡಿ ತಿಂಗ್ಳಿಗಾದರೆ 60,000 ರೂಪಾಯಿ 70,000 ರೂಪಾಯಿ ಒಂದು ತಿಂಗಳು ಪೇಮೆಂಟ್ ಆಗ್ಬೇಕಣ್ಣ. 10,000 ರೂಪಾಯಿ ಉಳಿದ್ರೆ ಅಣ್ಣ, ನಾವು ತಿಂಗಳೆಲ್ಲ ಗೇದ್ಬಿಟ್ಟು ಬರೀ 10,000 ರೂಪಾಯಿ ಉಳಿದ್ರೆ ಯಾವ ಮೂಲಗೂ ಸಾಲೋದಿರಣ್ಣ.
10,000.
ನಾನು ಅದನ್ನೇ ಹೇಳ್ತೀನಿ.
ಹೌದು,
ಇದಕ್ಕೆ ಅಣ್ಣ ತಿಂಡಿ ಇಲ್ಲ, ತಿಂಡಿ ಏನಿಲ್ಲ, ಮನೇಲಿ ಏನು ಇರ್ತದೆ ಅದನ್ನೇ ಕೊಡಿ, ಗಂಜಿ ಕೊಡಿ.
ಏನು ಮೇಂಟೆನೆನ್ಸ್ ಫ್ರೀ, ಸಗಣಿ ಎತ್ತಾಕೊಂಡು ಇತ್ಕೊಳ್ಳಂಗಿಲ್ಲ, ಒಳ್ಳೆ.
ಹಾಂ, ಅದ್ರ ವಾಸನೆ ತಡ್ಕೋಕ್ಕಾಗೋದಿಲ್ಲ ಅಣ್ಣ.
ಹೌದು ಅಣ್ಣ,
ಈಗ ಏನು ಸಗಣಿ ಕಾಣಿಸ್ತಾ ಇದ್ದಿಲ್ಲ, ಒಂಚೂರು ವಾಸನೆ ಇಲ್ಲ ಅಣ್ಣ. ಸೀಮೆ ಹಸಿನ ಗೊತ್ತಿಗೆ ಕಾಲು ಹಾಕೋಕ್ಕಾಗೋದಿಲ್ಲ.
ಸೀಮೆ ಗೊತ್ತು. ಹೌದು
ಅದು ಕ್ಲೀನ್ ಮಾಡಿ ದಿನ ಕ್ಲೀನ್ ಮಾಡಬೇಕು, ಏನು ಇದು ಮಾಡ್ಕೋಬೇಕು. ಇದಕ್ಕೆ ತಿಂಡಿನೂ ಕಮ್ಮಿ, ಹಾಲು ಒಳ್ಳೆ ಹಾಲು ಕೊಡ್ತದೆ, A2 grade ಹಾಲು ಕೊಡ್ತದೆ.
ಹೌದಣ್ಣ, ಹಾಲು ಬಗ್ಗೆ ಎಲ್ಲ ಗೊತ್ತು.
ಅದಕ್ಕಿಂತ ಹಾಲಿಲ್ಲ ಸೀಮೆ ಹಸಿನ ಹಾಲಿಗೂ ಇದಕ್ಕೂ.
ಒಳ್ಳೆ ಬೇಗ ಜೀರ್ಣನೂ ಆಯ್ತದೆ, ಮಕ್ಳಿಗೂ ಒಳ್ಳೇದು.
ಹಾಂ ಹಾಂ, ಮಕ್ಳುಗಳು ಒಳ್ಳೆ ಹಾಲು.
ಅದು ಒಂದೊಂದು ಹಸುಗಳಾದ್ರೆ ಕಟ್ಟಬೇಕು.
ಈಗ ಹಿಂದೆ ಎಲ್ಲ ಅಣ್ಣ, ಹಿಂದೆ ಎಲ್ಲ ಹೆಣ್ಮಕ್ಳಿಗೂ ಮನೆಗೆ ಹಸ ಹೊಡಿತಿದ್ರಣ್ಣ, ಈಗ ಯಾರೂ ಹೊಡೆಯೋರಿಲ್ಲ.
ಹೌದು,
ಈಗ ತಳಿನೇ ಇಲ್ವಲ್ಲಣ್ಣ, ತಳಿ ಇದ್ರೆ ಅಲ್ವಣ್ಣ ಏನೋ ಮಾಡೋದು
ತಳಿನೇ ಇಲ್ಲ ಕಟ್ಟೋರು. ನಿಮ್ಮ ಸುತ್ತಲೇ ಇಂಥ ಹಸನೇ ಇಲ್ಲ ಅಣ್ಣ. ನಾವು ಏಕರ್ ಒಳಗೆ ನೋಡ್ಕೊಬಂದು ಇಲ್ಲ ಹಸುಗಳೇ ಕಾಣಲಿಲ್ಲ.
ಅಣ್ಣ. ನಮ್ಮ ಊರುಗಳಲ್ಲಿ ಏನಿಲ್ಲ ಅಂದ್ರೂ 4ರಿಂದ 5 ಹಸ ಕಟ್ಟಿರೋದೇ ಕಮ್ಮಿ, ಅದೇ ಕಮ್ಮಿ.
ಹೌದು, ಸೀಮೆ ಹಸ ಮನೆ ಮನೆಗೂ ಕಟ್ಟವ್ರೆ
25, 50, 40 ಹಸವರೆಗೂ ಅವಣ್ಣ ಸೀಮೆ ಹಸುಗಳು.
ಸೀಮೆ ಹಸಗಳು. ನಿಮ್ಮೂರಲ್ಲಿ ಈ ಸೈಡ್ ಚನ್ನಪಟ್ಟಣದ ಕಮ್ಮಿ ಅಣ್ಣ.
ಹಾಂ, ಚನ್ನಪಟ್ಟಣ ತಾಲೂಕಲ್ಲೇ ಕಮ್ಮಿ ಅಣ್ಣ.
ನಮ್ಮ ರಾಮನಗರ ಕಡೆಗೆ ಐತೆ, ಚನ್ನಪಟ್ಟಣದ ಕಮ್ಮಿ.
ಹಾಂ, ರಾಮನಗರದಲ್ಲಿ ಅಣ್ಣ ಮಿನಿಮಮ್ ಅಂದರು ಒಂದೊಂದು ಮನೆಗೆ ನಾನು ನೋಡಿದ್ದೀನಿ ಕಾಡು ಕಟ್ಬಿಡ್ತಾರಣ್ಣ.
ಹೌದು ಅಣ್ಣ,
ಅವು ಮೇದಷ್ಟೇ ಮೇಕ ಇದು ತಿಂಡಿ ಪಂಡಿ ಇಲ್ಲ.
ಮೇಯ್ಲಿ ಇಲ್ಲ.
ಅವು ಇರೋ ಸ್ಟಾಲು ಅಣ್ಣ, ಅವ್ರಿರೋಷ್ಟು ಹೆಲ್ದಿಯಾಗಿ ನಾವಿಲ್ಲ ಇಲ್ಲೇ ಅಣ್ಣ.
ಇಲ್ಲ, ಈ ಸಲ ಹೊಸ ಎಲ್ಲ ಕಟ್ಬೇಕಣ್ಣ ಸ್ವಲ್ಪ ಯುವಕರು. ನೀವು ಈ ಥರ ಮುಂದೆ ಬಂದರೆ ಅಣ್ಣ, ನಿಮ್ಮಿಂದ ನೋಡಿ ಒಂದು ಸ್ವಲ್ಪ ಇನ್ಸ್ಪಿರೇಷನ್ ಆಗಿ ಕಟ್ಟೋರು ಇರ್ತಾರೆ.
ಅಣ್ಣ ನಮ್ಮ ಹುಡುಗರುಗಳು 4 ಜನ ಅವರೇ ಅಣ್ಣ. ಅವ್ರು ಏನು ಮಾಡ್ತಾರೆ ಅಂದರೆ ರೇಸಿಗೆ ಕಟ್ತಾರೆ.
ಹಾಂ,
ಅವ್ರು ರೇಸ್ ಆಟ ಆಡೋರು ಅವರೇ, ಹಾಲು ಕರಿಯೋರು ಅವರೇ, ಮನೆಗೆ ಹಾಲಿ ಆಗಲಿ ಅಂದ್ಬಿಟ್ಟು ಸಾಕಿರೋರು ಅವರೇ ಅಣ್ಣ.
ಅದೇ ಸಾಕಿರೋವ್ರೆ ಅಣ್ಣ.
ಈಗ ಶುರು ಮಾಡೋರಣ್ಣ. ಇನ್ನೊಂಚೂರು ಹೆಚ್ಚಿಗೆ ಆದರೆ ಈಗ ನಾವು ತಮಿಳ್ನಾಡಿಗೆ ಹೋಗಿ ತರೋ ಕರುಗಳ ಇಲ್ಲೇ ತರೋದ, ಇವ್ರಿಗೆ ಕೊಡೋದ, ಇವರೇ ಸಾಕಿವ್ರೆ, ಇವರೇ ಚೆನ್ನಾಗಿ ಸಾಕ್ತಾರೆ.
ಹೌದಣ್ಣ, ಅಣ್ಣ ಯಾರಿಗಾದ್ರೂ ಈಗ ಆದಾಯ ಅಲ್ವಣ್ಣ, ಒಂದು ಸೈಡ್ ಇನ್ಕಮ್ ಆದಂಗೆ ಆಯ್ತದೆ.
ಹಾಂ ಅಣ್ಣ, 2 ಹಸ, 2 ಸೀಮೆ ಹಸ, ಅಥವಾ 2 ನಾಟಿ ಹಸ, ಒಂದು ಕರ ಹಾಕ್ಲಿ ಅಣ್ಣ, 50,000 ಬೆಲೆ ಬಾಳೋವಂಥದ್ದು ವರ್ಷಕ್ಕೆ.
50,000. ಹೌದು, 50,000 ದುಡಿಬೇಕು ಅಂದರೆ ಎಷ್ಟು ಕಷ್ಟ
ಎಷ್ಟು ಕಷ್ಟ ಆದ್ರೆ ವರ್ಷದಲ್ಲಿ ಉಳ್ಸೋಕ್ಕಾದ್ರಣ್ಣ ಸೀಮೆ ಹಸಿನಲ್ಲಿ.
ಆಗಲ್ಲ.
ಅದನ್ನು ಅರ್ಥ ಮಾಡ್ಕೊಂಡು ಅಣ್ಣ ಕಟ್ಟಬೇಕು.
ಮಾಡ್ಕೊಂಡು ಕಟ್ಬೇಕಣ್ಣ.
ಏನು ಇದಿಂತ ಒಂದು ಲಾಸ್ ಇಲ್ಲ ಅಣ್ಣ, ಲಾಸ್ 1 ರೂಪಾಯಿ ಲಾಸ್ ಇಲ್ಲ ಅಣ್ಣ.
ನಿಮ್ಮ
ಏನು ತಿಂಡಿ ಅಣ್ಣ ಮಾಮೂಲಿ ನಾವು ನಮ್ಮ ತಾತನ ಕಾಲದಿಂದನೂ ನಮ್ಮ ಸುತ್ತ ಹತ್ತೂರಲ್ಲಿ ಏನು ಹೆಸ್ರೈತೆ ನಮ್ಮ ತಾತನಿಂದನೇ ಹೆಸ್ರಣ್ಣ.
ಮನೆ ಸಪೋರ್ಟ್ ಮಾಡ್ತಾವ್ರಣ್ಣ ನಿಮ್ಗೆ ಈಗ? ಹಾಂ ಅಣ್ಣ, ಅವ್ರು ಕಟ್ಟಿದ್ಕೆ ಇವಾಗ
ಇವಾಗಲೂ ಅದೇ ಹೆಸ್ರಲ್ಲಿ ಇರೋದಣ್ಣ.
ನೀವು ಕಟ್ಕೊಂಡು ಹೋಗ್ಬೇಕು ಅಂತ ಇದ್ದೀರಣ್ಣ ಆಸೆಯಿಂದ.
ಹಾಂ ಹಾಂ ಹಾಂ, ಏನು ಇದಿಲ್ಲ ಅಣ್ಣ. ಇಲ್ಲಿ ಸ್ವಲ್ಪ ಜಾಗ ಸ್ವಲ್ಪ ಇಕ್ಕಟ್ಟಣ್ಣ, ಅಲ್ಲಿ ಇನ್ನೊಂದು ಮನೆ ಐತೈತಣ್ಣ.
ಹಾಂ ಹಾಂ,
ಅಲ್ಲಿ ಏನಾರು ಆಗ್ಬಿಡ್ತು ಅಂದರೆ ನಾನು 4 ಹಸ ಕಟ್ತೀನಣ್ಣ.
ಕಟ್ತೀರಣ್ಣ, ಕಟ್ರಿ ಅಣ್ಣ, ಒಳ್ಳೇದಾಗಲಿ, ಒಳ್ಳೆ ಹೆಸರು ಮಾಡ್ರಿ ಅಣ್ಣ.
Thanks ಅಣ್ಣ.
ಚನ್ನಪಟ್ಟಣ ತಾಲೂಕಲ್ಲಿ ನಿಮ್ಮಿಂದ ನೋಡಿ 4 ಜನ ಹಸು ಕೊಟ್ಟಿದ್ರೆ ಅಣ್ಣ ನಮಗೂ ಖುಷಿ ಅಣ್ಣ.
ಅಣ್ಣ ಕಟ್ಟಲಿ ಅಂತಲೇ ಇದು ಮಾಡ್ಕೊತೀವಣ್ಣ.
ಅಣ್ಣ thank you ಅಣ್ಣ, ನಮ್ಗೆ ಕೇಳಿಸ್ಕೊಟ್ಟಿದ್ದಕ್ಕೆ.
Thanks ಅಣ್ಣ. ಹ್ಞೂ.
ಸಾಕು.